ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಯೂನಿಕ್ ಟಾಪಿಕ್ ಬಗ್ಗೆ ತಿಳ್ಕೊಳ್ಳೋಣ. ಅದರ ಜೊತೆಗೆ ಡೊನಾಲ್ಡ್ ಟ್ರಂಪ್ ಅವರಿಂದ ಕೂಡ ಒಂದು ಅಪ್ಡೇಟ್ ಬಂದಿದೆ. ಅದ್ರ ಬಗ್ಗೆ ಕೂಡ ಸ್ವಲ್ಪ ಡೀಟೇಲ್ ಆಗಿ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಆಗ್ಬೋದು ಅಂತ ನೋಡೋಣ, ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಹಾಗೆ ಇಲ್ಲಿ ಉದಾಹರಣೆಗಾಗಿ ಕೆಲವು ಶೇರ್ಗಳನ್ನು ತಗೊಳ್ತಾ ಇದ್ದೀನಿ. ಯಾವುದೇ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ನಮ್ಮ ಇನ್ನೊಂದು ಚಾನಲ್ ಎಸ್ ಎಂ ಕೆ ಗೆಳೆಯರ ಬಳಗದಲ್ಲಿ ಇವತ್ತು ಒಂದು ಹೊಸ ವಿಡಿಯೋ ಬರ್ತಾ ಇದೆ. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಫಾಲೋ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಹಾಗೆ ಇಂಪಾರ್ಟೆಂಟ್ ವಿಡಿಯೋ ಅಂತಾನೆ ಹೇಳ್ಬೋದು. ಎಂಟುವರೆಗೆ ಪಬ್ಲಿಷ್ ಆಗುತ್ತೆ. ಬಹುಶಃ ನೀವು ಈ ವಿಡಿಯೋ ನೋಡೋ ಅಷ್ಟರಲ್ಲಿ ಪಬ್ಲಿಷ್ ಕೂಡ ಆಗಿರ್ಬೋದು, ಒಂದ್ಸಲ ನೋಡಬಹುದು. ಇನ್ನು ಮೊದಲ ಯೂನಿಕ್ ಟಾಪಿಕ್ ಕಡೆ ನೋಡ್ಕೊಂಡು ಟ್ರಂಪ್ ಟ್ಯಾರಿಫ್ ನ್ಯೂಸ್ ಕಡೆ ಬರೋಣ. ಗೆಳೆಯರು ನೋಡಬಹುದು, Shivaji Maharaj five top secrets to winning battles. Shivaji ಮಹಾರಾಜರ ಐದು ಸೀಕ್ರೆಟ್ಸ್ ಅನ್ನ ಇಲ್ಲಿ ಮೆನ್ಷನ್ ಮಾಡ್ತಿದ್ದಾರೆ ಯುದ್ಧಗಳನ್ನ ಗೆಲ್ಲಲಿಕ್ಕೆ. ಹಾಗೆ ಅಟ್ the same time ಇದು ಹೇಗೆ ನಮ್ಮ ಸ್ಟಾಕ್ ಮಾರ್ಕೆಟ್ಗೂ ಕೂಡ ಅಥವಾ ನಮ್ಮ ಸ್ಟಾಕ್ ಇನ್ವೆಸ್ಟ್ಮೆಂಟ್ಗೂ ಕೂಡ ಅಪ್ಲೈ ಆಗುತ್ತೆ ಅಂತ ಕಂಪೇರ್ ಮಾಡಿ ತಿಳಿಸುವಂತ ಆರ್ಟಿಕಲ್ ಇದು ನೋಡಬಹುದು. And how it applies to your portfolio. ಇವರ ಯುದ್ಧ ನೀತಿಗಳೇನಿತ್ತು ಅಥವಾ ಸೀಕ್ರೆಟ್ಸ್ ಏನಿತ್ತು ಅದನ್ನ ಹೇಗೆ ನಾವು stock market ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಅಥವಾ ನಮ್ಮ ಪೋರ್ಟ್ಫೋಲಿಯೋಗೆ ಸಂಬಂಧಪಟ್ಟಂತೆ ಅಳವಡಿಸಿಕೊಳ್ಳಬಹುದು ಅನ್ನೋದ್ರ ಬಗ್ಗೆ ಈ ಆರ್ಟಿಕಲ್ ಎಕ್ಸ್ಪ್ಲೈನ್ ಮಾಡ್ತಾ ಇದೆ. ನೋಡಬಹುದು, ಮೊದಲನೇದಾಗಿ the stock market is going through a rough phase and investor sentiment is shaky. ಖಂಡಿತ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಬಂದಾಗ ಅಬ್ವಿಯಸ್ಲಿ ಇನ್ವೆಸ್ಟರ್ ಸೆಂಟಿಮೆಂಟ್ ಅಳ್ಳಾಡುತ್ತೆ. ತುಂಬಾ ಜನ ಭಯ ಬಿದ್ದು ಮಾರ್ಕೆಟ್ ಇಂದ ಎಕ್ಸಿಟ್ ಆಗೋರು ಇದ್ದಾರೆ, ಸರ್ವೈವ್ ಆಗೋರು ಇದ್ದಾರೆ, ಮಾರ್ಕೆಟ್ ಸವಾಸನೆ ಬೇಡ ಅಂತ ಹೋಗೋರು ಇದ್ದಾರೆ. ಆದ್ರೆ ನಾವು ಹಿಸ್ಟ್ರಿಯನ್ನು ನೋಡಿದಾಗ ನೋಡಬಹುದು, history teaches us that great leaders do not fear turbulent times, they prepare for them. So ಖಂಡಿತ ಇದು ಮಾರ್ಕೆಟ್ಗೂ ಕೂಡ ಅಪ್ಲೈ ಆಗುತ್ತೆ ಅಥವಾ ಬಿಸ್ನೆಸ್ ಲೀಡರ್ಸ್ಗೂ ಕೂಡ ಅಪ್ಲೈ ಆಗುತ್ತೆ, ಹಾಗೆ ಹಿಂದಿನ ರಾಜ ಮಹಾರಾಜರಿಗೂ ಕೂಡ ಅಪ್ಲೈ ಆಗುತ್ತೆ. ಯಾವುದೇ ಒಬ್ಬ ಲೀಡರ್ ಶಾರ್ಟ್ ಟರ್ಮ್ ಅಲ್ಲಿ ಬರುವಂತ ಏರಿಳಿತಗಳೇನಿದೆ ಅದಕ್ಕೆ ಭಯ ಪಡೋದಿಲ್ಲ, ಅದಕ್ಕೆ ಪ್ರಿಪೇರ್ ಆಗಿರ್ತಾರೆ. ಅದನ್ನ Amar Ambani, executive director Yes Securities, ಇವರು ನೋಟ್ ಮಾಡ್ತಿದ್ದಾರೆ, ನೋಡಬಹುದು. ಹಾಗಾದ್ರೆ ಶಿವಾಜಿಯವರ ಯುದ್ಧ ನೀತಿಗಳು ಅಥವಾ ಯುದ್ಧವನ್ನ ಗೆಲ್ಲೋಕೆ ಬಳಸ್ತಿದ್ದಂತ ಸೀಕ್ರೆಟ್ಸ್ ನಮ್ಮ ಪೋರ್ಟ್ಫೋಲಿಯೋನ ಹೇಗೆ ಗೆಲ್ಲಿಸಬಹುದು, ಆ ವಿಚಾರಕ್ಕೆ ನಾವು ಬರೋದಾದ್ರೆ ಮೊದಲನೇ point, don't panic in uncertainty. ತುಂಬಾನೇ ಇಂಪಾರ್ಟೆಂಟ್. ಯಾವುದೇ ಯುದ್ಧ ಸನ್ನಿವೇಶ ಆಗ್ಬೋದು ಅಥವಾ ಮಾರ್ಕೆಟ್ ಸನ್ನಿವೇಶ ಆಗ್ಬೋದು, ಪಾನಿಕ್ ಆದ್ವಿ ಅಂದ್ರೆ ಅಲ್ಲೇ ನಾವು ಸೋತ್ವಿ ಅಂತಾನೆ ಅರ್ಥ. ಅದು ಯುದ್ಧದಲ್ಲಾದ್ರೂ ಸರಿ ಅಥವಾ ಮಾರ್ಕೆಟ್ ಅಲ್ಲಾದ್ರೂ ಸರಿ. ಇಲ್ಲಿ ನೋಡಬಹುದು, Shivaji Maharaj faced constant threat from powerful adversaries, yet he never acted impulsively. Instead he carefully analysed every situation before taking action. Action ತಗೊಳಕ್ಕೂ ಮುಂಚೆ ಕೇರ್ಫುಲಿ ಅನಲೈಸ್ ಮಾಡುವಂತದ್ದು ಸಿಚುಯೇಷನ್ ಅನ್ನ. ಮಾರ್ಕೆಟ್ ಅಲ್ಲೂ ಅಷ್ಟೇ, ಮಾರ್ಕೆಟ್ ಕಂಡೀಷನ್ ಯಾಕೆ ಹಿಂಗಾಗಿದೆ, ನಮ್ಮ ಪೋರ್ಟ್ಫೋಲಿಯೋದಲ್ಲೇ ಸಮಸ್ಯೆನ, ಓವರ್ ಆಲ್ ಮಾರ್ಕೆಟ್ ಅಲ್ಲೇ ಸಮಸ್ಯೆನ, ಇದನ್ನ ನಾವು ನೋಡ್ಬೇಕಾಗಿರೋದು. ನೋಡ್ಬೋದು, investors must adapt the same mindset when navigating volatile markets.
Panic selling during downturn can lead to unnecessary losses, while staying calm and sticking to well planned strategy ensures long term success. Panic ಆಗದೆ, ಪಾನಿಕ್ ಅಲ್ಲಿ ಸೆಲ್ ಮಾಡದೆ ಯಾರು ಕಾಮ್ ಆಗಿ ತಮ್ಮ ವೆಲ್ ಪ್ಲಾನ್ ಸ್ಟ್ರಾಟಜಿಗೆ ಸ್ಟಿಕ್ ಆನ್ ಆಗ್ತಾರೋ ಅವರು ಲಾಂಗ್ ಟರ್ಮ್ ಅಲ್ಲಿ ಸಕ್ಸಸ್ ಅನ್ನ ಕಾಣ್ತಾರೆ. ಮಾರ್ಕೆಟ್ ಫ್ಲಕ್ಚುಯೇಷನ್ಸ್ ಟೆಂಪರರಿ ಆಗಿರುತ್ತೆ, not permanent. ಆದ್ರೆ ಆ ವೊಲಟಿಲಿಟಿ ಸಾಕಷ್ಟು ಪಾಠಗಳನ್ನ ನಮ್ಗೆ ಕಲ್ಸುತ್ತೆ. ಮೊದಲನೇ ಪಾಯಿಂಟ್ ಅಥವಾ ಎರಡನೇ ಪಾಯಿಂಟ್ ಅಂತಾನೆ ಕನ್ಸಿಡರ್ ಮಾಡಬಹುದು. ಮೊದಲನೇದು ರಫ್ ಫೇಸ್ ಅಲ್ಲಿ ಯಾವ ರೀತಿ ಇರಬೇಕು ಅನ್ನೋದು. ಎರಡನೇದು don't panic on uncertainty, uncertain condition ಅಲ್ಲಿ ಪಾನಿಕ್ ಆಗದೆ ಇರುವಂತದ್ದು ಎರಡನೇದು. ಹಾಗೆ ಮೂರನೇ ಪಾಯಿಂಟ್ಗೆ ಬಂದ್ರೆ ಬಿಲ್ಡ್ ಸ್ಟ್ರಾಂಗ್ ಫೌಂಡೇಶನ್ಸ್. ಇದು ತುಂಬಾ ಇಂಪಾರ್ಟೆಂಟ್. ಶಿವಾಜಿ ಮಹಾರಾಜರ ಸ್ಟ್ರಾಟಜೀಸ್ ಏನಾಗಿತ್ತು ಅಂತಂದ್ರೆ ನೋಡಬಹುದು, Built strategically located forts across Maharashtra. ಮಹಾರಾಷ್ಟ್ರದ ತುಂಬಾ ಸ್ಟ್ರಾಟಜಿಕಲಿ ಲೊಕೇಟೆಡ್ ಆಗಿರುವಂತಹ ಕೋಟೆಗಳನ್ನ ಇವರು ನಿರ್ಮಾಣ ಮಾಡ್ಕೊಂಡಿದ್ರು, ಬ್ಯಾಡ್ ಸಂದರ್ಭದಲ್ಲಿ ಎಲ್ಲಿ ಬೇಕಾದ್ರೂ ಇರಲಿಕ್ಕೆ. ಹಾಗೆ a well diversified investment strategy acts as a financial fortress, shielding investors from unexpected market shocks. ನಾವು ಸ್ಟ್ರಾಂಗ್ ಫೌಂಡೇಶನ್ಸ್ ಅನ್ನ ಹಾಕಿದ್ರೆ ಖಂಡಿತ ಈ ರೀತಿಯ ಮಾರ್ಕೆಟ್ ಶಾಕ್ಸ್ ಅನ್ನ ಶೀಲ್ಡ್ ಮಾಡುತ್ತೆ, ಅದು ತಡೆಯುತ್ತೆ. ಅದಕ್ಕೆ ಏನ್ ಮಾಡ್ಬೇಕು? ವೆಲ್ ಡೈವರ್ಸಿಫೈಡ್ ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿಯನ್ನ ನಾವು ಬಳಸಬೇಕಾಗುತ್ತೆ ಯಾವಾಗ್ಲೂ ಸಹ. ಸೊ ಡೈವರ್ಸಿಫಿಕೇಶನ್ ಇಂಪಾರ್ಟೆಂಟ್ ಆಗುತ್ತೆ. ಅದು ಈಕ್ವಿಟಿ, ಡೆಟ್ ಹಾಗೂ ಅದರ್ ಇನ್ಸ್ಟ್ರೂಮೆಂಟ್ಸ್ ಆಗಿರ್ಬೋದು. ಇದು ಎರಡನೇ ಪಾಯಿಂಟ್ ಆಯ್ತು, ಸಾರಿ, ಮೂರನೇ ಪಾಯಿಂಟ್. ನೆಕ್ಸ್ಟ್ ನಾಲ್ಕನೇ ಪಾಯಿಂಟ್ಗೆ ನಾವು ಬರೋದಾದ್ರೆ stay focused on the long term. ನೋಡಬಹುದು, Shivaji Maharaj never allowed temporary setbacks to divert him from his ultimate vision. Temporary setbacks ಏನಿತ್ತು ಅಂದ್ರೆ ಕೆಲವು ಯುದ್ಧಗಳಲ್ಲಿ ಹಿನ್ನಡೆಯನ್ನ ಅನುಭವಿಸ್ತಾರೆ, ಸೋಲು ಅನುಭವಿಸ್ತಾರೆ, ಅದು ಅವರನ್ನ ತಮ್ಮ ಗುರಿಯಿಂದ ದೂರ ತಳ್ಳಲಿಲ್ಲ. ಅದೇ ರೀತಿ investors should focus on long term wealth creation rather than reacting to short term market noise. Market ಅಲ್ಲಿ ಶಾರ್ಟ್ ಟರ್ಮ್ ಅಲ್ಲಿ ಕಂಡುಬರುವಂತ ವೊಲಟಿಲಿಟಿ ಅಥವಾ ನಾಯ್ಸ್ ಗೆ ರಿಯಾಕ್ಟ್ ಮಾಡದೆ ಲಾಂಗ್ ಟರ್ಮ್ ವೆಲ್ತ್ ಕ್ರಿಯೇಷನ್ ಕಡೆ ಫೋಕಸ್ ಮಾಡಬೇಕು ಅನ್ನೋ ಅಂತದ್ದು. ಯಾಕಂದ್ರೆ ವೆಲ್ತ್ ಯಾವಾಗ್ಲೂ ಬಿಲ್ಡ್ ಆಗೋದು ಲಾಂಗ್ ಟರ್ಮ್ ಅಲ್ಲಿ. ಶಾರ್ಟ್ ಟರ್ಮ್ ಅಲ್ಲಿ ಮಾರ್ಕೆಟ್ ವೊಲಟೈಲ್ ಇದ್ದೇ ಇರುತ್ತೆ. ಕೆಲವು ಸಲ ಜಾಸ್ತಿ ವೊಲಟಿಲಿಟಿ ಇರುತ್ತೆ, ಕೆಲವು ಸಲ ಕಡಿಮೆ ವೊಲಟಿಲಿಟಿ ಇರುತ್ತೆ. ಲಾಂಗ್ ಟರ್ಮ್ ಕಡೆ ಹೆಚ್ಚು ಫೋಕಸ್ ಮಾಡಬೇಕಾಗುತ್ತೆ. ಏನು ನೆಕ್ಸ್ಟ್ ಪಾಯಿಂಟ್ ಅಥವಾ ಲಾಸ್ಟ್ ಪಾಯಿಂಟ್, ಐದನೇ ಪಾಯಿಂಟ್ಗೆ ಬರೋದಾದ್ರೆ ಟರ್ನಿಂಗ್ ಚಾಲೆಂಜಸ್ ಇಂಟು ಅಪಾರ್ಚುನಿಟೀಸ್. ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತದ್ದು. History rewards those who stay prepared, think strategically and act decisively. Prepare ಆಗಿರ್ಬೇಕು, ಸ್ಟ್ರಾಟಜಿಕಲಿ ಥಿಂಕ್ ಮಾಡಬೇಕು, ಡಿಸಿಸಿವ್ ಡಿಸಿಷನ್ ಅನ್ನು ತಗೊಳ್ಬೇಕಾಗುತ್ತೆ. ಆಗ ಮಾತ್ರ ನಾವು ಚಾಲೆಂಜಸ್ ಅನ್ನ ಗೆದ್ದು ಅದನ್ನ ಅಪಾರ್ಚುನಿಟಿಯಾಗಿ ಕ್ರಿಯೇಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಚಾಲೆಂಜಸ್ ಅನ್ನ ನಾವು ಎತ್ತರಕ್ಕೆ ಏರುವಂತ ಮೆಟ್ಟಿಲುಗಳನ್ನಾಗಿ ಮಾಡ್ಕೊಳ್ಬೇಕಾಗತ್ತೆ. The same principle applies to investing. Markets go through ups and downs, but investors who adapt, learn and make in informed decisions can turn crisis into opportunities for growth. ಒಳ್ಳೊಳ್ಳೆ ಸ್ಟಾಕ್ಗಳು ಇಪ್ಪತ್ತು, ಮೂವತ್ತು, ಐವತ್ತು ಪರ್ಸೆಂಟ್ ಬೀಳ್ತವೆ. ಅಂತ ಚಾಲೆಂಜಿಂಗ್ ಸಮಯವನ್ನ ಅಪಾರ್ಚುನಿಟಿಯಾಗಿ ಬಳಸ್ಕೊಂಡವರು ಒಳ್ಳೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ತಾರೆ.
ಹೀಗೆ ನಾವು ಶಿವಾಜಿ ಮಹಾರಾಜರ ಸೀಕ್ರೆಟ್ಸ್ ಅನ್ನ ನಮ್ಮ ಪೋರ್ಟ್ಫೋಲಿಯೋಗೂ ಕೂಡ ಅಪ್ಲೈ ಮಾಡಬಹುದಾಗಿರುತ್ತೆ. ಇದು ಶಿವಾಜಿ ಮಹಾರಾಜ್ ಅಂತ ಏನಲ್ಲ, ನಮ್ಮ ಹಲವು ರಾಜ ಮಹಾರಾಜರು ಬಳಸಿರೋದು ಇದೇ ಸೀಕ್ರೆಟ್ಸ್ ಅನ್ನೇ. ಅದು ನಮ್ಮ ಮೈಸೂರಿನ ಒಡೆಯರಾಗಿರ್ಬೋದು, ಕೃಷ್ಣದೇವರಾಯರಾಗಿರ್ಬೋದು, ಕದಂಬರಾಗಿರ್ಬೋದು, ರಾಷ್ಟ್ರಕೂಟರಾಗಿರ್ಬೋದು, ಇವರೆಲ್ಲರೂ ಕೂಡ ಬಳಸಿರೋದು ಇದೇ ಸ್ಟ್ರಾಟಜಿಯನ್ನೇ. ಹಾಗಾಗಿನೇ ಅವರು ದೊಡ್ಡ ದೊಡ್ಡ ಸಾಮ್ರಾಜ್ಯಗಳನ್ನ ಕಟ್ಟಲಿಕ್ಕಾಗಿದ್ದು. ಇನ್ವೆಸ್ಟರ್ಸ್ ಕೂಡ ಅಷ್ಟೇ, ನೀವು ದೊಡ್ಡ ದೊಡ್ಡ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು ಅಂತಂದ್ರೆ ಈ ಟ್ಯಾಕ್ಟಿಕ್ಸ್ ಅನ್ನ ಅಥವಾ ಈ ಸೀಕ್ರೆಟ್ಸ್ ಅನ್ನ ಅಳವಡಿಸ್ಕೊಳ್ಬೇಕಾಗುತ್ತೆ ನಮ್ಮ ಪೋರ್ಟ್ಫೋಲಿಯೋನ ಕಾಪಾಡ್ಕೊಳ್ಳಿಕ್ಕೆ, ಜೊತೆಗೆ ಒಳ್ಳೆ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ. ಇನ್ನು ಟ್ರಂಪ್ ಅಣ್ಣನ ಟ್ಯಾರಿಫ್ ಕಡೆ ಬರೋಣ. ನೋಡಬಹುದು, India will not be spared from reciprocal tariff says Trump, shares P M Modi reaction. ನಿನ್ನೆ ಒಂದು ವಿಡಿಯೋ ರಿಲೀಸ್ ಆಗಿದೆ ವೈಟ್ ಹೌಸ್ ಇಂದ. ಆ ವಿಡಿಯೋದಲ್ಲಿ ಅಂದ್ರೆ ಡೊನಾಲ್ಡ್ ಟ್ರಂಪ್ ಅವರು ರೆಸಿಪ್ರೋಕಲ್ ಟ್ಯಾರಿಫ್ ಬಗ್ಗೆ ಮಾತಾಡಿದ್ದಾರೆ. ಇಂಡಿಯಾ ಕೂಡ ಇದಕ್ಕೆ ಹೊರತಾಗಿರೋದಿಲ್ಲ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಪಿ ಎಂ ಮೋದಿ ನಾನು ಈ ಮಾತು ಹೇಳಿದಾಗ ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ಅನ್ನೋ ಬಗ್ಗೆ ಕೂಡ ಅವರು ಹೇಳಿದ್ದಾರೆ. ನೋಡಬಹುದು, Trump made these remarks during an interview with Fox News Sean Hannity recently. Fox News ಗೆ ಕೊಟ್ಟಿರುವಂತ ಇಂಟರ್ವ್ಯೂ ನಲ್ಲಿ ಈ ಮಾತನ್ನ ಇವರು ಹೇಳಿದ್ದಾರೆ. ಏನ್ ಮಾತುಗಳನ್ನ ಹೇಳಿದ್ದಾರೆ ಅದನ್ನ ನಾವಿಲ್ಲಿ ನೋಡೋಣ. ನೋಡಬಹುದು, Trump reiterated his stance on existing tariff structures between the U S and its partners including India. ಇಂಡಿಯಾನು ಸೇರಿಸಿ ಹೇಳಿದ್ದಾರೆ. I told Prime Minister Modi yesterday, he was here. I said, here what we are going to do, reciprocal. Whatever you charge, I am charging, President Trump said. ಮೋದಿಗೆ ಡೈರೆಕ್ಟ್ ಆಗಿ ನಾನು ಇದನ್ನ ಹೇಳಿದೀನಿ, ರೆಸಿಪ್ರೋಕಲ್ ಟ್ಯಾರಿಫ್ ಅನ್ನ ಹಾಕ್ತಿವಿ, ನೀವೇನ್ ಚಾರ್ಜ್ ಮಾಡ್ತೀರಿ ಅದನ್ನ ನಾವು ಚಾರ್ಜ್ ಮಾಡ್ತೀವಿ. ಹಾಗೆ ಮೋದಿ ಅವರು ಏನ್ ರೆಸ್ಪಾಂಡ್ ಮಾಡಿದ್ರು ಅಂತ ಕೂಡ ಹೇಳಿದರೆ, no no I don't like that ಅಂತ ಹೇಳಿದ್ರು ಅಂತ ಇದನ್ನ ಹೇಳಿರೋದು ಟ್ರಂಪ್. ಮಿಮಿಕ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ನರೇಂದ್ರ ಮೋದಿ ಅವರು ಏನ್ ಹೇಳಿದ್ರು ಅಂತ. No no I don't like that ಅಂತ ಹೇಳಿದ್ರು ಅಂತ ಹೇಳಿದರೆ, ನಂತರ ಟ್ರಂಪ್ ಅವರೇ no no whatever you charge I am going to charge, I am doing that with every country. ಇಲ್ಲ ಇಲ್ಲ, ನೀವೇನ್ ಚಾರ್ಜ್ ಮಾಡ್ತೀರೋ ಅದನ್ನ ನಾನು ಚಾರ್ಜ್ ಮಾಡ್ತೀನಿ, ಇದನ್ನ ನಾನು ಎಲ್ಲ ದೇಶಗಳ ಮೇಲೂ ಕೂಡ ಚಾರ್ಜ್ ಮಾಡ್ತಾ ಇದ್ದೀನಿ, not only India ಅಂತ ಹೇಳಿದ್ದಾರೆ. ಜೊತೆಗೆ ನೋಡಬಹುದು, India has very strong tariffs on certain imports from the U S. U S ಇಂದ ಇಂಪೋರ್ಟ್ ಮಾಡ್ಕೊಳ್ಳುವಂತ ಕೆಲವು ಪ್ರಾಡಕ್ಟ್ಸ್ ಮೇಲೆ ಸ್ಟ್ರಾಂಗ್ ಟ್ಯಾರಿಫ್ ಅನ್ನ ಹಾಕ್ತಿದ್ದಾರೆ. Like automobile sector, India charges hundred percent. ಈಗಾಗಲೇ ಗೊತ್ತಿರುವಂತದ್ದು, ಇನ್ ಕೇಸ್ ನೀವು ಟೆಸ್ಲಾ ಕಾರನ್ನ ಈಗ ಯಾರಾದ್ರೂ ಇಂಪೋರ್ಟ್ ಮಾಡ್ಕೊಳ್ತಾರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ಇದೆ. ಸೊ ಅದನ್ನೇ ಅವರು ಒತ್ತಿ ಹೇಳ್ತಿದ್ದಾರೆ, ಡೈರೆಕ್ಟ್ ಆಗಿ ಹೇಳ್ತಿಲ್ಲ ಅಷ್ಟೇ, ಹೆಸರು ಹೇಳ್ತಿಲ್ಲ. Musk said hundred percent auto imports are hundred percent. Musk ಅವರು ಈಗಾಗಲೇ ಸಾಕಷ್ಟು ಸುತ್ತಿನ ಮಾತುಕತೆಗಳನ್ನ ಆಡಿದ್ದಾರೆ, ಹಾಗಾಗಿ ಅವರಿಗೆ ಗೊತ್ತಿದೆ ಚೆನ್ನಾಗಿ ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ಇದೆ ಅಂತ. ಹಾಗಾಗಿ ಅವರು ಅದನ್ನ ಹೇಳಿದ್ದಾರೆ. ಅದಕ್ಕೆ ಟ್ರಂಪ್ ರಿಯಾಕ್ಟ್ ಮಾಡಿದ್ದಾರೆ, yeah that's peanut, so much higher, ಅವು ಅದಕ್ಕಿಂತ ಜಾಸ್ತಿನೇ ಆಗ್ತಾರೆ ಅಂತ ರೆಸ್ಪಾಂಡ್ ಕೂಡ ಮಾಡಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು. ಜೊತೆಗೆ ಟೆಸ್ಲಾ ಭಾರತಕ್ಕೆ ಬರಕ್ಕೆ ಸರ್ಕಾರ ಏನು ಡಿಮಾಂಡ್ ಅನ್ನ ಹಾಕ್ತಿದೆ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಅಂತ, ಅದಕ್ಕೆ ಕೂಡ ಅವರು ರಿಯಾಕ್ಟ್ ಮಾಡಿದ್ದಾರೆ ಡೊನಾಲ್ಡ್ ಟ್ರಂಪ್ ಅವರು.
ಇಲ್ಲಿ ನೋಡಬಹುದು, Musk Tesla factory in India would be very unfair, says Trump. ಇಂಡಿಯಾದಲ್ಲಿ ಫ್ಯಾಕ್ಟರಿ ಸ್ಟಾರ್ಟ್ ಮಾಡಿ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ಅಂತಂದ್ರೆ ವೆರಿ ಅನ್ಫೈರ್ ಅನ್ನೋ ಅಂತ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಹಾಗಾದ್ರೆ ನಮ್ಮ ಇಂಡಿಯಾದಿಂದ ಎಷ್ಟು ಎಕ್ಸ್ಪೋರ್ಟ್ಸ್ ಹೋಗ್ತಾ ಇದೆ? ಎಸ್ಪೆಷಲಿ ನಾವು ಕೆಲವೊಂದನ್ನ ನೋಡೋಣ, ಹೈಲೈಟ್ಸ್ ಅನ್ನ. ನಾನು ಜಸ್ಟ್ ಇಲ್ಲಿ ಟಾಟಾ ಮೋಟಾರ್ಸ್ ಬಗ್ಗೆ ಸರ್ಚ್ ಮಾಡಿದ್ದೀನಿ. ಫೈನಾನ್ಷಿಯಲ್ ಇಯರ್ ಟ್ವೆಂಟಿ ಫೋರ್ ಅಲ್ಲಿ ಹದಿನೇಳು ಸಾವಿರದ ಎಂಟುನೂರು ಕಮರ್ಷಿಯಲ್ ವೆಹಿಕಲ್ಸ್ ಅನ್ನ ಕಂಪನಿ ಎಕ್ಸ್ಪೋರ್ಟ್ ಮಾಡಿದೆ. ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ ಡೌನ್ ಇದೆ ಪರ್ಫಾರ್ಮೆನ್ಸ್. ಹಾಗೆ ನಾನೀಗ ಟಾಟಾ ಮೋಟಾರ್ಸ್ ನ ಆನ್ಯುವಲ್ ರಿಪೋರ್ಟ್ ಅನ್ನ ಓಪನ್ ಮಾಡಿದೀನಿ. ಆನ್ಯುವಲ್ ರಿಪೋರ್ಟ್ ಅಲ್ಲಿ ನೋಡಬಹುದು, notes forming part of consolidated financial statements. So financial statements ಇದೆ. ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕದಿಂದ ಬಂದಿರುವಂತ ರೆವಿನ್ಯೂ ನೋಡಬಹುದು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಐವತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತಾರು ಕೋಟಿ ಇತ್ತು. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಅರವತ್ತೇಳು ಸಾವಿರದ ನಾನ್ನೂರ ತೊಂಬತ್ತಾರು ಕೋಟಿ. ಸೊ ಇಷ್ಟು ಕಾಂಟ್ರಿಬ್ಯೂಷನ್ ಅಮೆರಿಕದಿಂದ ಬರ್ತಾ ಇದೆ. ಇದರ ಮೇಲೆ ಹೊಡೆತ ಬೀಳುವಂತ ಚಾನ್ಸಸ್ ಇರುತ್ತೆ, ಇದು ಕಡಿಮೆ ಆಗುವಂತ ಚಾನ್ಸಸ್ ಇರುತ್ತೆ ಇನ್ ಕೇಸ್ ಅವರು ಟ್ಯಾರಿಫ್ ಅನ್ನ ಜಾಸ್ತಿ ಮಾಡಿದ್ರೆ, ಈಗ ಹೇಳ್ತಿರೋ ಪ್ರಕಾರ. ನೋಡೋಣ. ಇದೇ ರೀತಿ ನೀವು ಬೇರೆ ಬೇರೆ ಕಂಪನಿಗಳದ್ದು ಕೂಡ ಚೆಕ್ ಮಾಡ್ಕೊಳ್ಬಹುದು. ಎಂ ಅಂಡ್ ಎಂ ಆಗ್ಬೋದು, ಅಶೋಕ್ ಲೇಲ್ಯಾಂಡ್ ಆಗ್ಬೋದು, ಮಾರುತಿ ಸುಜುಕಿ ಆಗ್ಬೋದು, ಯಾವೆಲ್ಲ ಕಂಪನಿ ಅಮೆರಿಕಾಗೆ ಕಾರ್ಗಳನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇದೆ ಅಂತ. ಬಟ್ ಹಲವು ಅನಲಿಸ್ಟ್ ಗಳ ಪ್ರಕಾರ ಟ್ಯಾರಿಫ್ ಹಾಕೋದು ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ, ಬಟ್ ಹೆವಿ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಕಡಿಮೆ ಅಂತ ಹೇಳ್ತಿದ್ದಾರೆ. ಈ ಕಾದು ನೋಡ್ಬೇಕಾಗುತ್ತೆ ಯಾವ ರೀತಿ ಇರುತ್ತೆ ಅಂತ. ಇನ್ನು ಕ್ಲೋಸ್ ಮಾಡೋದಕ್ಕೆ ಮುಂಚೆ F I D I activity ನೋಡ್ಕೊಂಡು ಕ್ಲೋಸ್ ಮಾಡೋಣ. ನಾವು ನೋಡ್ಬೋದು, ಇವತ್ತು ಸಾವಿರದ ಎಂಟುನೂರ ಎಂಬತ್ತೊಂದು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಎಫ್ ಐ ಎಸ್ ಮಾಡಿದ್ದಾರೆ. ಡಿ ಎಸ್ ಸಾವಿರದ ಒಂಬೈನೂರ ಐವತ್ತೇಳು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ನಿನ್ನೆ ನಾಲ್ಕು ಸಾವಿರದ ಏಳ್ನೂರ ಎಂಬತ್ತಾರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ರು. ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಎಕ್ಸೈಟ್ ಆಗುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದು ಎಸ್ಪೆಷಲಿ ಭಾರತಿ ಏರ್ಟೆಲ್ ಅಲ್ಲಿ ಬಲ್ಕ್ ಡೀಲ್ ಅಥವಾ ಬ್ಲಾಕ್ ಡೀಲ್ ಆಗಿದೆ. ಆ ಕಾರಣದಿಂದ ಜಾಸ್ತಿ ಬೈಯಿಂಗ್ ಕಂಡು ಬಂದಿದೆ ಅಂತ. ಮತ್ತೆ ಸೆಲ್ಲಿಂಗ್ ಮೋಡ್ಗೆ ಇವತ್ತು ಬಂದಿದ್ದಾರೆ, ನೋಡಬಹುದು. ನೋಡೋಣ ಮುಂದುವರೆದು ಯಾವ ರೀತಿ ಇರುತ್ತೆ ಕಡೆಯಿಂದ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.